ನಮಸ್ಕಾರ. ಆ ದಿನ ಶಾಮಣ್ಣನವರು ಮತ್ತು ಅವರ ಪತ್ನಿ ಸುಮಿತ್ರಮ್ಮ ನಗರದ ಪ್ರತಿಷ್ಠಿತ ಹೆಂಗಸರು ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಪ್ರವೇಶಿಸುವುದರಲ್ಲಿದ್ದರು. ಅದೇ ಕ್ಷಣದಲ್ಲಿ ಆಸ್ಪತ್ರೆಯಿಂದ ಹೊರಗೆ ಹೋಗಲು ಅತಿ ಆತುರದಲ್ಲಿದ್ದ ಅವರ ಅಳಿಯ ಜಗನ್ನಾಥ ತಟ್ಟನೆ ಎದುರಾದ. ಅಳಿಯನನ್ನು ಕಂಡ ಶಾಮಣ್ಣ ದಂಪತಿಗಳಿಗಾದ ಸಂತಸ ಅಷ್ಟಿಷ್ಟಲ್ಲ. ನೋಡಿದ್ರಾ, ತೇಟ್ ನಿಮ್ಮ ಥರನೇ ಇದೆ ಅಲ್ವಾ? ಎಲ್ಲ ಪರಮಾತ್ಮನ ಕೃಪೆ. ಗಂಡು ಮಗನ ತಂದೆ ಆದ್ರಿ, ಕಾಂಗ್ರಾಚುಲೇಷನ್, ಸ್ವೀಟ್ ತಗೊಳ್ಳಿ ಅಂತ ಹೇಳ್ತಾ ಸ್ವೀಟ್ ಇದ್ದ ಪ್ಯಾಕೆಟ್ ತೆರೆದು ಜಗನ್ನಾಥನ ಮುಂದೆ ಹಿಡಿದು ನಿಂತರು ಶಾಮಣ್ಣನವರು. ಹುಬ್ಬುಗಂಟಿಕ್ಕಿಕೊಂಡು ಸಿಂಡರಿಸಿಕೊಂಡಿದ್ದ ಮುಖವನ್ನು ಹೊತ್ತ ಜಗನ್ನಾಥ ಶಾಮಣ್ಣನವರನ್ನು ಅರೆಕ್ಷಣ ಕೆಕ್ಕರಿಸಿ ನೋಡಿ ಅನಂತರ ಯಾವ ಹೆಗ್ಗ ಇಲ್ಲದೆ ಮುಷ್ಟಿ ತುಂಬ ಸ್ವೀಟ್ಸ್ ಬಾಚಿ ಹಿಡಿದು ಹತ್ತಿರದಲ್ಲಿ ನಿಂತಿದ್ದ ಬಡಕಾಲು ಹೆಣ್ಣು ನಾಯಿಯನ್ನು ಬಾಬಾ ಅಂತ ಕರೆದ. ಆ ಬಿಕ್ನಾಸಿ ನಾಯಿ ತನ್ನ ನಾಲ್ಕು ಮರಿಗಳೊಂದಿಗೆ ಹತ್ತಿರ ಬಂದು ಜೊಲ್ಲು ಸುರಿಸುತ್ತಾ ನಿಂತಿತ್ತು. ಜಗನ್ನಾಥ್ ತನ್ನ ಮುಷ್ಟಿಯಲ್ಲಿದ್ದ ಸ್ವೀಟ್ಸನ್ನು ನಾಯಿ ಕಡೆ ಎಸೆದು, ಹೇ ಕಂತ್ರಿ, ಮಾನ ಮರ್ಯಾದೆ ಇದೆಯಾ ನಿಂಗೆ? ಎಷ್ಟು ಜನ ಗಂಡಂದ್ರು ನಿಂಗೆ ಅಂತ ಪ್ರಶ್ನಿಸಿದ. ಇದ್ಯಾವ ಊರಿನ ಸಂಸ್ಕೃತಿ? ಹುಡುಗಾಟಕ್ಕೂ ಮಿತಿ ಇದ್ರೆ ಚೆನ್ನ, ಅಶ್ಲೀಲ ಭಾಷೆಗೆ ಸಮಯ ಸಂದರ್ಭ ನೋಡಬೇಕು ಅಂತ ಪಿಸುಮಾತಿನಲ್ಲಿ ಗೊಣಗಿಕೊಂಡರು ಶಾಮಣ್ಣನವರು. ನಮ್ಮೆದುರಿಗೆ ಇಂಥ ಕೆಟ್ಟ ಜೋಕ್ ಮಾಡುವುದಾ ಮನಸ್ಸಿನಲ್ಲೇ ಪ್ರಶ್ನಿಸಿಕೊಂಡು ಅನಂತರ 11ನೇ ದಿನ ನಾಮಕರಣ ಇಟ್ಕೊಳ್ತೀವಿ, ಮಿನಿ ಹಾಲ್ ಬುಕ್ ಮಾಡ್ತೀವಿ ಅಂತ ಅಳಿಯನ ಕಡೆಗೆ ನೋಡದೆ ಹೇಳಿಕೊಂಡರು ಸುಮಿತ್ರಮ್ಮ ಅವರು. ಅವರಿಗೆ ಅಳಿಯನನ್ನು ಕಂಡ್ರೆ ಏನೋ ಒಂದು ಥರ ಹೆಮ್ಮೆ ಬೆರೆತ ಭಯ, ಭಯ ಬೆರೆತ ಸಂಕೋಚ, ಸಂಕೋಚ ಬೆರೆತ ಅಭಿಮಾನ. ಸುಮಿತ್ರಮ್ಮ ಅವರ ಮಾತು ಮುಗಿಯುತ್ತಿದ್ದಂತೆ ಜಗನ್ನಾಥನ ಮುಖ ಕೋಪದಿಂದ ವಿವರ್ಣಗೊಂಡು ಧುಮುಗುಟ್ಟತೊಡಗಿತು. ಸೆಟೆದು ನಿಂತು, ನಾಮಕರಣ ಆದರೂ ಇಟ್ಕೊಳ್ಳಿ, ನಿರ್ನಾಮಕರಣ ಆದರೂ ಇಟ್ಕೊಳ್ಳಿ, ಇಲ್ಲ ನನ್ನ ತಿಥಿನಾದರೂ ಇಟ್ಕೊಳ್ಳಿ, ಆ ಪೀಡೆ ಅನಿಷ್ಟದ ಮಗು ನಂದಲ್ಲ, ಯಾರಿಗೆ ಹುಟ್ಟಿಕೊಂಡಿತ್ತು ಆ ರಾಸ್ಕಲ್ಗೆ ಹೇಳೋಗಿ ಅಂತ ಜಾಡಿಸಿ ಶರವೇಗದಲ್ಲಿ ರಸ್ತೆ ದಾಟಿ ಟ್ಯಾಕ್ಸಿ ಹಿಡಿದು ಕಣ್ಮರೆಯಾದ. ಶಾಮಣ್ಣ ದಂಪತಿ ಜಗನ್ನಾಥ್ ಹೋದ ದಿಕ್ಕನ್ನೇ ಗರಮೆಟ್ಟಿಕೊಂಡವರಂತೆ ನಿಂತಲ್ಲೇ ನಿಂತು ನೋಡುತ್ತಿದ್ದರು. ಹೇರಿ ಸ್ವಾಮಿ, ಕಸ ಗುಡಿಸ್ಲಿಕ್ಕೆ ಇರೋದು ಕಾಣಿಸ್ತಾ ಇಲ್ವಾ, ಸರೀರಿ ಜಾಗ ಬಿಟ್ಟು ಅಂತ ಪೌರಕಾರ್ಮಿಕ ಹೆಂಗಸು ಗದರಿಕೊಂಡಾಗಲೇ ಶಾಮಣ್ಣ ದಂಪತಿಗೆ ಅರಿವು ಮರುಕಳಿಸಿದ್ದು. ಲಘುವಾಗಿ ಬೆಚ್ಚಿದ ಶಾಮಣ್ಣನವರು ಒಂದಿಷ್ಟು ದೂರಕ್ಕೆ ಪತ್ನಿಯೊಂದಿಗೆ ಸರಿದು ನಿಂತು, ನನ್ನ ಹೊಟ್ಟೆ ಹುರಿದು ಹೋಗಿ ಬೂದಿ ಬೂದಿ ಆಗ್ತಾ ಇದೆ. ಬಂಗಾರದಂಥ ಹುಡುಗಿ ನಮ್ಮ ವಸು, ಸಾಕ್ಷಾತ್ ಭೂದೇವಿಗಿರುವಷ್ಟು ಸಹನೆ ಸಂಯಮ ಇದೆ ಇವಳಿಗೆ. ಡಾಕ್ಟರೇ ಸಂಪಾದಿಸಿ ಇಷ್ಟು ಚಿಕ್ಕ ವಯಸ್ಸಿಗೆ DGM ಆಗಿದ್ದಾಳೆ.
ಇಂಥ ಬಂಗಾರದಂಥ ಮಗು ಮೇಲೆ ಘೋರ ಅಪವಾದ ಹೊರಿಸೋಕೆ ಈ ರಾಸ್ಕಲ್ಗೆ ಯಾಗಾದ್ರೂ ಮನಸ್ಸು ಬಂತು ಅಂತ ಹೇಳುವಷ್ಟರಲ್ಲಿ ಅವರ ಕಂಠ ಬಿಗಿದಂತಾಗಿ ಮಾತು ಗದ್ಗದವಾಯಿತು. ಕಣ್ಣುಗಳು ತುಂಬಿ ದೃಷ್ಟಿ ಮಂಜಾಯಿತು. ಇದಾಗಲೇ ಸಾವಿತ್ರಮ್ಮ ಅವರು ಸೆರಗಿನಿಂದ ಮುಖಮರೆ ಮಾಡಿಕೊಂಡು ಸಣ್ಣಗೆ ದುಃಖಿಸುತ್ತಿದ್ದರು. ಬೇಡಿ, ನಮ್ಮ ಮಗಳು ಅಂಥವಳಲ್ಲ, ಅವಳ ಚಾರಿತ್ರ್ಯಕ್ಕೆ ಮಸಿ ಬಳಿದು ಕತೆ ಕಟ್ಟಬೇಡಿ ಎಂದು ಅವರ ಒಳಮನಸ್ಸು ಕೂಗುತ್ತಿತ್ತು, ಯಾಚಿಸುತ್ತಿತ್ತು. ಅದೇ ಸಮಯಕ್ಕೆ ಶಾಮಣ್ಣನವರ ಮೊಬೈಲ್ ರಿಂಗ್ ಆಗತೊಡಗಿತು. ಕೂಡಲೇ ಶಾಮಣ್ಣನವರು ಮೊಬೈಲ್ ಕಿವಿಗೆ ಹಿಡಿದುಕೊಂಡರು. ಅತ್ತೆ ಕಡೆಯಿಂದ, ಅಪ್ಪ ಯಾಕಪ್ಪ ಇನ್ನೂ ಬರಲಿಲ್ಲ, ಬೇಗ ಬಾ ಅಪ್ಪ ಅಂತ ವಸುಂಧರಳ ಗೋಗರಿಯುವ ಆರ್ತನಾದ ಅಪ್ಪಳಿಸಿತು ಅವರ ಕಿವಿಗೆ. ಕ್ಷಣಕಾಲ ಅಧೀರತೆಗೆ ಒಳಗಾದರು. ಆದರೆ ಹೇಗೋ ತಮ್ಮಷ್ಟಕ್ಕೆ ಧೈರ್ಯ ತಂದುಕೊಂಡು, ಮಗು ನನ್ನಮ್ಮ ಇಲ್ಲೇ ಆಸ್ಪತ್ರೆ ಮುಂದೆನೇ ಇದ್ದೀವಿ, ಒಂದೆರಡು ನಿಮಿಷ ಅಷ್ಟೇ ಮಗು, ಬಂದ್ಬಿಡ್ತೀವಿ ಮಗು ಅಂತ ಸಮಾಧಾನ ಹೇಳಿ ಅನಂತರ ಬೇಗ ಬಾ ವಸು ಹತ್ರ ಹೋಗೋಣ, ನೀಚ ಜಗನ್ನಾಥ ವಸುಗೆ ಏನು ತೊಂದರೆ ಮಾಡಿದಾನೆ ವಿಚಾರಿಸೋಣ, ಬೇಗ ಬಾ ಅಂತ ಸಾವಿತ್ರಮ್ಮನವರನ್ನು ಆತುರಪಡಿಸುತ್ತಾ ವಾರ್ಡ್ ಕಡೆಗೆ ಧಾವಿಸಿದರು. ಅಪ್ಪ ಅಮ್ಮನನ್ನು ಕಂಡ ತಕ್ಷಣ ವಸುಂಧರಳಿಗೆ ತಡೆದುಕೊಂಡಿದ್ದ ದುಃಖ ಒಮ್ಮೆಲೆ ಸ್ಫೋಟಿಸಿ ಹೊರಬಂತು. ಹಸುಗೂಸು ಅಳುವಂತೆ ಅಳತೊಡಗಿದಳು. ಹೆಂಗುರುಳಿನ ಶಾಮಣ್ಣನವರಿಗೆ ಮಗಳ ಮೇಲೆ ಅತಿಯಾದ ಮಮತೆ. ಅವಳ ಶ್ರೇಯೋ ಅಭಿವೃದ್ಧಿಯೊಂದೇ ಅವರ ಏಕೈಕ ಗುರಿ ಎನ್ನುವಂತಿದ್ದ ಅವರಿಗೆ ಮಗಳ ಸಂಕಟವನ್ನು ಸಹಿಸಲಾಗಲಿಲ್ಲ. ಅವರ ಚಿತ್ತಸ್ಥೈರ್ಯ ಕುಸಿಯಿತು. ಅವಳನ್ನು ಸಂತೈಸುವ ಬದಲು ಕಿಟಕಿಯಿಂದಾಚೆ ದೃಷ್ಟಿ ಬೀರಿ ದುಃಖವನ್ನು ಕೊಂಚ ಶಮನ ಮಾಡಿಕೊಂಡರು. ಅನಂತರ ವಸುಂಧರಳ ಕಡೆಗೆ ತಿರುಗಿ, ಮಗು ನಿಂಗೆ ನಿನ್ನೆ ತಾನೇ ಡೆಲಿವರಿ ಆಗಿದೆ, ಶಾನೆ ಆಯಾಸ ಆಗಿದೆ. ಈ ಟೈಮಲ್ಲಿ ನೀನು ಇನ್ನಷ್ಟು ಆಯಾಸ ಮಾಡ್ಕೋಬಾರ್ದು. ಏನೇ ಆಗಲಿ ಧೈರ್ಯವಾಗಿ ಇರಬೇಕು. ಮಗುವಿಗೆ 5 ವರ್ಷ ತುಂಬೋಕೆ ಮುಂಚೆನೇ ತಿರುಪತಿಗೆ ಹೋಗಿ ತುಲಾಭಾರ ಹಾಕಿಸೋಣ. ಅಪ್ಪ ತಿಮ್ಮಪ್ಪ ಎಲ್ಲ ಸರಿ ಮಾಡ್ತಾನೆ ಅಂತ ಸಮಯ ಸಂದರ್ಭ ನೋಡಿಕೊಂಡು ಬುದ್ಧಿ ಹೇಳಿದರು. ಆದರೆ ಜಗನ್ನಾಥ್ ತಮ್ಮ ಮಗಳ ತೇಜೋವಧೆ ಮಾಡುವ ಕ್ರೂರ ಅಪವಾದವನ್ನು ಬೇಕೆಂದೇ ಮುಚ್ಚಿಟ್ಟುಕೊಂಡರು. ಮಗಳ ಕಣ್ಣೀರನ್ನು ಸೆರಗಿನಿಂದ ಒರೆಸಿ ಕೆದರಿದ ತಲೆ ಕೂದಲನ್ನು ನೆವರಿಸುತ್ತಾ ಸುಮಿತ್ರಮ್ಮ ಅವರು, ನೋಡು ವಸು, ಶಾನೆ ನಿತ್ರಾಣ ಮಾಡಬಾರ್ದು, ಅತ್ತು ಗಿತ್ತು ಮಾಡಿಕೊಂಡು ಇನ್ನಷ್ಟು ಸುಸ್ತು ಮಾಡಿಕೊಂಡ್ರೆ ಮಗುವಿಗೆ ಅಗಚಟಲಾಗುತ್ತೆ, ಧೈರ್ಯ ಕಳ್ಕೋಬಾರ್ದು, ದೇವರೇನೋ ಕಣ್ಣು ಮುಚ್ಕೊಂಡು ಕೂತಿರೋಲ್ಲ. ನೋಡು ವಸು, ನಾಳೆ ಡಿಸ್ಚಾರ್ಜ್ ಆಗುತ್ತೆ, ಮನೇಲಿ ಆಯಾಗಿ ಇದ್ಕೊಂಡು ಮಗುನ ನೋಡ್ಕೊ ಅಂತ ತಮಗೆ ತೋಚಿದ ರೀತಿಯಲ್ಲಿ ಹಿತವಚನ ನೀಡಿದರು. ಶಾಮಣ್ಣ ದಂಪತಿಯ ಉದ್ದೇಶ ಒಂದೇ ಆಗಿತ್ತು. ಅಳಿಯನ ಅನಿಷ್ಟ ಬಾಯಿಂದ ಹೊರಬಿದ್ದ ಕರುಳು ಸುಡುವ ದುರ್ಭಾಷೆ ದೈಹಿಕವಾಗಿ ಬಳಲಿದ್ದ ಮುದ್ದು ಮಗಳಿಗೆ ನೇರವಾಗಿ ಈಗಲೇ ತಿಳಿಸಬಾರದೆಂದು ಆಗಿತ್ತು. ಆದರೆ ವಸುಂಧರಳಿಗೆ ತಮಗರಿವಿಲ್ಲದೆಯೇ ಜಗನ್ನಾಥ್ ತಮ್ಮನ್ನು ಈಗಷ್ಟೇ ಮುಂಚಿತವಾಗಿ ಸಂಧಿಸಿದ ವಿಷಯವನ್ನು ಪರೋಕ್ಷವಾಗಿ ತಿಳಿಸಿಬಿಟ್ಟಿದ್ದರು.
ಕುಶಾಗ್ರಮತಿಯಾಗಿದ್ದ ವಸುಂಧರ ಸುಮಿತ್ರಮ್ಮನವರ ಕೈ ಹಿಡಿದು ದೈನ್ಯದಿಂದ, ನನಗೆ ತುಂಬ ಬೇಜಾರಾಗಿದ್ದು ನನ್ನ ಬೀದಿ ನಾಯಿಗೆ ಕಂಪೇರ್ ಮಾಡಿ you you ಬಿಚ್, ಇನ್ಯಾವತ್ತೂ ನಿನ್ನ ಡರ್ಟಿ ಫೇಸ್ ನೋಡಲ್ಲ, you are a big cheat ಅಂತ ಹೊಗ್ದು ಹೋದರು. ನಾನು ಅಂಥವಳ ಅಮ್ಮ ಅಂತ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಸುಮಿತ್ರಮ್ಮನವರಿಗೆ ಕಣ್ಣು ಕತ್ತಲಾಯಿತು. ಮಗಳನ್ನು ತಬ್ಬಿ ಹಿಡಿದರು ಮಾತ್ರ. ನಾಲಿಗೆ ಜಡವಾಗಿ ಹೋಗಿತ್ತು. ಶ್ಯಾಮಣ್ಣನವರ ರಕ್ತ ಕುದಿಯತೊಡಗಿತು. ಅಳಿಯನಿಗೆ ಮೊಬೈಲ್ನಲ್ಲಿ ತೃಪ್ತಿಯಾಗುವಷ್ಟು ಕ್ಯಾಕರಿಸಿ ಹುಗಿಯಲು ಮೊಬೈಲ್ ಹಿಡಿದು ನಿಂತರು. ಆದರೆ ಅಳಿಯನ ಮೊಬೈಲ್ ಆಫ್ ಆಗಿತ್ತು. ಶ್ಯಾಮಣ್ಣನವರು ಕೋಪೋದ್ರೇಕದಿಂದ ನಿಂತ ಜಾಗಕ್ಕೆ ಕಾಲಿನಿಂದ ಒದ್ದು, ರಾಸ್ಕಲ್ ನೀಚ ಮೊಬೈಲ್ ಆಫ್ ಮಾಡಿದ್ದಾನೆ. ಸಂಜೆಗೆ ಅವನ ಮನೆಗೆ ಹೋಗಿ ನನ್ನ ಎಕ್ಕಡ ತೆಗೆದು ಬಡಿತೀನಿ, ಅವನ ಮನೆ ಹಾಳಾಗ ಬೇವರ್ಸಿ ನನ್ನ ಮಗ ಅಂತ ಹಲ್ಲು ಕಡಿಯುತ್ತಾ ಹೇರು ಧ್ವನಿಯಲ್ಲಿ ಘೋಷಿಸಿದರು. ವಸುಂಧರ ತಟ್ಟನೆ ಅಳು ನಿಲ್ಲಿಸಿ, ಅಪ್ಪ ಪ್ಲೀಸ್ ನನ್ನಾಣೆ ಹಾಗೇನು ಮಾಡಬೇಡ, ಈ ಕೆಟ್ಟ ವಿಷಯನ ಹಾದಿರಂಪ ಬೀದಿರಂಪ ಮಾಡುವುದು ಬೇಡ ಬೇಡಪ್ಪ. ಯಾರೇ ಎಷ್ಟೇ ಹೇಳಿದರೂ ಕೊನೆಯಲ್ಲಿ ಎಲ್ಲರ ಮುಂದೆ ಸಾಯುವ ತನಕ ಕೆಟ್ಟ ಹೆಸರು ಇಟ್ಟುಕೊಂಡು ಇರಬೇಕು ನಾನು. ಸದ್ಯಕ್ಕೆ ಸೈಲೆಂಟಾಗಿ ಇದ್ಬಿಡೋಣ, ಮುಂದೇನಾಗುತ್ತೆ ನೋಡೋಣ. ಮಗು ಆಣೆ ಹೇಳ್ತೀನಿ, ನಾನು ಇವರಿಗೆ ಮೋಸ ಮಾಡಿಲ್ಲ, ಮೋಸ ಮಾಡೋಲ್ಲ ಅಂತ ಸ್ಪಷ್ಟೀಕರಿಸಿದಳು ಪ್ರತಿಭಟಿಸುವ ಧಾಟಿಯಲ್ಲಿ. ಸುಮಿತ್ರಮ್ಮನವರು ತಟ್ಟನೆ ನೇರವಾಗಿ ಕೂತು ಗುಟ್ಟು ಹೇಳುವಂತೆ, ನಂಗನ್ಸುತ್ತೆ ನಿನ್ನ ಗಂಡ ಎಲ್ಲೋ ಗಂಡಾಯ್ತಲ್ಲ ಅಂತ ಸಂತೋಷಕ್ಕೆ ಹೆದ್ವಾ ತದ್ವಾ ಡ್ರಿಂಕ್ಸ್ ಹಾಕೊಂಡು ಮೈಮೇಲೆ ಜ್ಞಾನ ಇಲ್ಲದೆ ಮನಸ್ಸಿಗೆ ಬಂದಾಗೆ ಹೊದ್ರಿ ಹೋದ್ರೋ ಏನೋ, ನೀ ಏನಂದಿ ವಸು ಅಂತ ಊಹಿಸಿದರು. ವಸುಂಧರ ತಟ್ಟನೆ ಉತ್ತರಿಸಿದಳು, ಇಲ್ಲ ಇಲ್ಲ, ಖಂಡಿತ ಇಲ್ಲ, ಇವರಿಗೆ ಯಾವ ಚಟನೂ ಇಲ್ಲ. ಅಥವಾ ಮಾತಿಗೆ ಹೇಳ್ತೀನಿ, ಯಾವಳಾದರೂ ಗಂಟು ಬಿದ್ದಿರ್ಬೋದಾ ಪಿಸುಗಟ್ಟುವಷ್ಟು ಸಣ್ಣ ಧ್ವನಿಯಲ್ಲಿ ಕೇಳಿದರು ಸುಮಿತ್ರಮ್ಮನವರು. ಅದು ನಾನು ನಂಬಲ್ಲ, ನಾನು ಕಂಡ್ರೆ ಪ್ರಾಣ ಬಿಡೋರು. ಇವತ್ತು ಬೆಳಿಗ್ಗೆ ಫ್ಲೈಟ್ 1 ಅವರ್ ಲೇಟಾಗಿ ಲ್ಯಾಂಡ್ ಆಯ್ತಂತೆ. ಇಷ್ಟು ಸಾಲದು ಅಂತ ಬ್ಯಾಂಗ್ಳೂರ್ ಟ್ರಾಫಿಕ್ ಜಾಮ್ನಲ್ಲಿ ಸಿಕ್ಕಿ ಹಾಕಿಕೊಂಡ್ರಂತೆ. ಅಲ್ಲಿಂದಲೇ ನನಗೆ ಏನೆಲ್ಲ ಹೇಳಿದ್ರು ಗೊತ್ತಾ ಅಮ್ಮ? ವಸು, ದೇವರಿಗೆ ಕೋಟಿ ಕೋಟಿ ನಮಸ್ಕಾರ, ಯಾಕಂದರೆ ನಿನ್ನಂಥ ಹೆಂಡತಿ ನನಗೆ ಸಿಗೋ ಹಾಗೆ ವರ ಕೊಟ್ಟಿದ್ದಾನೆ ವಸು. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀನೇ ನನ್ನ ಪ್ರಪಂಚ, ನೀನೇ ನನ್ನ ಜೀವ, ನೀನೇ ನನ್ನ ಚೈತನ್ಯ, ಸ್ಫೂರ್ತಿ ಅಂತೆಲ್ಲ ಹೇಳಿ ಬಂದ ಮೇಲೆ ಮಗುನ ಒಂದು ಸಾರಿ ನೋಡಿ ಮೈ ಮೇಲೆ ದೆವ್ವ ಬಂದವರಂತೆ ಕೂಗಾಡಿ ಬೈದು ಹೋದರು. ವಿಚಿತ್ರವಾಗಿದೆ ಅವರ ನಡೆ, ಅರ್ಥನೇ ಆಗ್ತಿಲ್ಲಮ್ಮ ಅಂತೆಲ್ಲ ಒಡಲ ಸಂಕಟವನ್ನು ತೋಡಿಕೊಳ್ಳುತ್ತಿರುವಾಗಲೇ ತೊಟ್ಟಿಲಿನಿಂದ ವೇ ವೇ ಎನ್ನುವ ಕಂದನ ಅಳು ಶುರುವಾಯಿತು. ಒಂದಕ್ಷರದ ಕಂದನ ಕರೆ ಶಾಮಣ್ಣ ದಂಪತಿಯ ಪಾಲಿಗೆ ಶ್ರೀಕೃಷ್ಣನ ಕೊಳಲಗಾನದಂತಿತ್ತು. ಸುಮಿತ್ರಮ್ಮನವರು ತಟ್ಟನೆದ್ದು, ಬಾರೋ ನಂದೇವ್ರು ನನ್ನ ಚಿನ್ನ ಅಂತ ಪರಾಕ್ ಹೇಳುತ್ತಾ ಮಗುವನ್ನು ವಸುಂಧರಳ ವಕ್ಷಸ್ಥಲದ ಬಳಿ ಮಲಗಿಸಲು ಮುಂದಾದರು. ಶಾಮಣ್ಣನವರಿಷ್ಟರಲ್ಲಾಗಲೇ ಹೊರನಡೆದಿದ್ದರು. ಆಗಿನ ಕ್ಷಣದಲ್ಲಿ ಅವರಿಗೆ ಅತಿಯಾದ ಸಂತೋಷ, ಅಷ್ಟೇ ದುಃಖ, ಸೇಡು ತೀರಿಸಿಕೊಳ್ಳುವಷ್ಟು ಕ್ರೋಧ, ಬಲವಾದ ಅಸಮಾಧಾನ ಇವುಗಳಿಂದ ಮನಸ್ಸು ಜರ್ಜರಿಗೊಂಡಿತ್ತು. ಆದರೂ ಜಗನ್ನಾಥನ ತಂದೆ ರಾಮಯ್ಯನವರಿಗೆ ಮಗುವಿನ ನಾಮಕರಣದ ಬಗ್ಗೆ ವಿಷಯ ತಿಳಿಸಲು ಫೋನ್ ಮಾಡಿದರು.
ಅತ್ತ ಕಡೆಯಿಂದ ತಕ್ಷಣ ಬಂತು ಉತ್ತರ. ಯಾರು ಯಾರು? ಶೇಮಣ್ಣನೇ? ಶೇಮಣ್ಣನವರಿಗೂ ನಮಗೂ ಯಾವ ಸಂಬಂಧವಿಲ್ಲ. ಯಾರ್ಯಾರೋ ಬೀದಿಯಲ್ಲಿ ಹೋಗಿ ಬರುವವರಿಗೆಲ್ಲ ನಾಮಕರಣ ಒಂದು ಕೇಡು. ಇದೇ ಕೊನೆ. ಜನ್ಮಾಂತರಕ್ಕೂ ನನಗೆ ಫೋನ್ ಮಾಡಿ ಉಗಿಸ್ಕೋಬೇಡಿ. ತಪ್ಪೋದ್ರೆ ಊರು ಕೇರಿಗಳಿಗೆ ಸುದ್ದಿ ಟಾಮ್ ಟಾಮ್ ಮಾಡಿ ನಿಮ್ಮ ಮಾನ ಮರ್ಯಾದೆ ಮೂರು ಕಾಸಿಗೂ ಬೆಲೆ ಇಲ್ಲದಾಗೆ ಮಾಡ್ತೀನಿ ಅಂತ ಶಾಮಣ್ಣವರ ಜಂಗಬಲ ಕುಸಿದು ಬೀಳುವಷ್ಟು ಕ್ರೂರವಾಗಿ ಅಪವಾದ ಹೊರಿಸಿ ಫೋನನ್ನು ಆಫ್ ಮಾಡಿಕೊಂಡು ಬಿಟ್ಟರು. ಶಾಮಣ್ಣವರಿಗೆ ಬವಳಿ ಬರುವಂತಾಯಿತು. ಕಿವಿಗೆ ಹಿಡಿದಿದ್ದ ಮೊಬೈಲನ್ನು ತೆಗೆಯಲು ತೋಚದೆ ಶಿಲಾವಿಗ್ರಹದಂತೆ ನಿಂತೇ ಇದ್ದರು. ದಿಗ್ಭ್ರಮೆಗೊಂಡಿದ್ದರು. ರೀ, ಕ್ಯಾಂಟೀನಿಂದ ಕಾಫಿ ಬಂದಿದೆ ಬನ್ನಿ ಅಂತ ಸುಮಿತ್ರಮ್ಮನವರು ಕರೆ ಕೇಳಿದಾಗಲೇ ಶಾಮಣ್ಣವರಿಗೆ ಎಚ್ಚರವಾದದು. ಹೇಗೋ ಎಂತೋ ಆ ದಿನ ಕಳೆದು ಮರುದಿನ ಮಗು ಬಾಣಂತಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ತವರನ್ನು ಸೇರಿದಳು. 11ನೇ ದಿನ ಮನೆಮಟ್ಟಿಗೆ ನಾಮಕರಣದ ಶಾಸ್ತ್ರವು ಯಾವ ರೀತಿ ಸಡಗರ ಸಂಭ್ರಮವೂ ಇಲ್ಲದೆ ಸರಳತೆಯಲ್ಲಿ ಸರಳತೆ ಎನ್ನುವಂತೆ ನಡೆದು ಹೋಯಿತು. ಮಗುವಿಗೆ ನಚಿಕೇತ್ ಎಂದು ನಾಮಕರಣ ಮಾಡಲಾಯಿತು. ದಿನಗಳು ಉರುಳಿ ವರ್ಷಗಳಷ್ಟೇ ಕಳೆದು ಹೋದವು. ನುಚ್ಚು ನೂರಾದ ಮನಸ್ಸುಗಳ ಬಾಂಧವ್ಯ ಹತ್ತಿರ ಹತ್ತಿರ ಬಾರದೆ ನೆನಪುಗಳಲ್ಲೂ ಮಾಸತೊಡಗಿತು. ಆದರೇನಂತೆ, ಇತ್ತ ವಸುಂಧರ ಬೃಹತ್ ಸಾಫ್ಟ್ವೇರ್ ಕಂಪನಿಯ ಚೇರ್ಮನ್ ಆಗಿದ್ಲು. ನಚಿಕೇತ ತಾಯಿಯಂತೆ ಪ್ರತಿಭಾವಂತನಾಗಿ ಬೆಳೆದು ಇದೀಗ ಹೆಚ್ಚಿನ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹಾರಿದ್ದಾನೆ. ಶಾಮಣ್ಣ ದಂಪತಿಗೆ ವಯೋಧರ್ಮದ ಕಾರಣ ಕೀಲು ನೋವು, ಸಕ್ಕರೆ ಕಾಯಿಲೆ, BP ರೋಗಗಳು ಕಾಡತೊಡಗಿದೆ. ಆದರೆ ಯಾವುದಕ್ಕೂ ಚಿಂತೆ ಇಲ್ಲ. ಅಪರೂಪಕ್ಕೆ ಜಗನ್ನಾಥನ ಕಹಿ ನೆನಪು ಸ್ಮೃತಿಪಟಲದ ಮೇಲೆ ಮಿಂಚಿನಂತೆ ಕಾಣಿಸಿಕೊಂಡು ಮರೆಯಾಗಿ ಬಿಡುತ್ತದೆ. ಅವುಗಳಿಂದೇನೂ ಅವರು ಕಿಂಚಿತ್ತೂ ಕ್ಷೋಭೆಗೆ ತುತ್ತಾಗುವುದೇ ಇಲ್ಲ. ಒಂದು ಉರಿ ಬೇಸಿಗೆಯ ಭಾನುವಾರ ಸಂಜೆ ವಸುಂಧರ ಆಹ್ಲಾದಕರವಾದ ಹಸಿರು ಹುಲ್ಲಿನ ಮೇಲೆ ಮೊಬೈಲ್ ಹಿಡಿದು ಅತ್ತಿಂದತ್ತ ಆರಾಮವಾಗಿ ಓಡಾಡುತ್ತಾ ಮಗನ ಜೊತೆ ಮಾತನಾಡುತ್ತಿರುತ್ತಾಳೆ. ಶಾಮಣ್ಣ ದಂಪತಿ ಹತ್ತಿರದ ಲಕ್ಷ್ಮೀನಾರಾಯಣ ಗುಡಿಗೆ ಹೋಗಿದ್ದಾರೆ. ಅದೇ ಸಮಯಕ್ಕೆ ಸೆಕ್ಯೂರಿಟಿ ಗಾರ್ಡ್ ವಸುಂಧರ ಬಳಿ ಬಂದು ಸೆಲ್ಯೂಟ್ ಹೊಡೆದು, ಮೇಡಮ್, ಯಾರೋ ದಕ್ಷಿಣ ಆಫ್ರಿಕಾದಿಂದ ಬಂದಿದ್ದಾರಂತೆ, ನಿಮ್ಮ ನೆಂಟರಂತೆ, ಒಂದೆರಡು ನಿಮಿಷ ನಿಮ್ಮ ಹತ್ರ ಮಾತನಾಡಿಕೊಂಡು ಹೊರಟು ಹೋಗ್ತಾರಂತೆ, ಇಲ್ಲಿಯವರ ಥರನೇ ಕನ್ನಡ ಮಾತಾಡ್ತಾರೆ, ಒಳಗೆ ಬಿಡ್ಲ ಮೇಡಮ್ ಅಂತ ಕೇಳಿದ. ವಸುಂಧರ ಮಗನಿಗೆ, ಪುಟ್ಟಣ್ಣ ಹಾಗೆ ಲೈನ್ ಮೇಲಿರೋ ಅಂತ ಮಗನಿಗೆ ಸೂಚಿಸಿ ಅನಂತರ ಗಾರ್ಡ್ಗೆ, 5 ನಿಮಿಷ ಬಿಟ್ಟು ನೀವು ಅವರ ಜೊತೆಯಲ್ಲಿ ಇದ್ಕೊಂಡು ಕರ್ಕೊಂಡು ಬನ್ನಿ ಅಂತ ಆಜ್ಞೆ ಮಾಡಿ ಮಗನಿಗೆ ಹೇಳು ಪುಟ್ಟ ಅಂತ ಮಾತು ಮುಂದುವರಿಸಿದಳು. 5-6 ನಿಮಿಷಗಳು ಕಳೆದಿವೆ. ವಸುಂಧರ ಮಗನೊಂದಿಗೆ ಇನ್ನೂ ಮಾತನಾಡುತ್ತಲೇ ಇದ್ದಾಳೆ. ಅದಾಗಲೇ ಸೆಕ್ಯೂರಿಟಿ ಗಾರ್ಡ್ ಅಪರಿಚಿತ ಹಾಗೂ 3 ಕಿಶೋರಾವಸ್ಥೆಯ ಬಾಲಕರೊಂದಿಗೆ ಹಾಜರಾದ. ವಸುಂಧರ ಇನ್ನೂ ಮಗನೊಂದಿಗೆ ಮಾತನಾಡುತ್ತಲೇ ಇದ್ದಾಳೆ. ಆದರೆ ಅವಳ ಗಮನ ಅತಿಯಾದ ಬೊಜ್ಜಿನ, ಬೋಡು ನೆತ್ತಿಯ, ನೆರೆ ಕೂದಲಿನ, ಗಡ್ಡ ಮೀಸೆಯ, ಕೃಷ್ಣವರ್ಣದ ಮೈಬಣ್ಣದ ಅಪರಿಚಿತನ ಮೇಲಿದೆ. ಅಪರಿಚಿತನಿಗೆ ಸಹನೆ ಕುಸಿಯುತ್ತಿದೆ. ಹತ್ತಿರದಿಲ್ಲದ ಗಾರ್ಡ್ ಕಿವಿಯಲ್ಲಿ, ನಾವು ಏರ್ಪೋರ್ಟ್ಗೆ ಹೋಗಬೇಕು, ಈಗಲೇ ಲೇಟ್ ಆಗಿದೆ, ಮೇಡಮ್ಗೆ ಸ್ವಲ್ಪ ಹೇಳ್ತೀಯಾ ಪ್ಲೀಸ್ ಅಂತ ಬೇಡಿಕೆ ಇಡ್ತಾನೆ. ಆದರೆ ಅಷ್ಟರಲ್ಲಿ ವಸುಂಧರ ಫೋನ್ ಆಫ್ ಮಾಡಿ, ಈ ಮಕ್ಕಳು ಯಾರು ಅಂತ ಪ್ರಶ್ನಿಸಿದಳು. ಈ ಮಕ್ಕಳಿಗೆ ಏನಾದರೂ ಸಹಾಯ ಮಾಡಿ ಅಂತ ಕೇಳಲು ಬಂದಿದ್ದೀರಲ್ವಾ ಅಂತ ಕೇಳಬೇಕಿದ್ದ ಅವಳು ಹಾಗೆ ಪ್ರಶ್ನಿಸಲು ಇಷ್ಟವಾಗದೆ ಹೀಗೆ ಸರಳವಾಗಿ ಕೇಳಿದಳು. ಮೂವರು ನನ್ನ ಮಕ್ಕಳೇ. ಎಡಕ್ಕಿರುವವರು ಅವಳಿ ಜವಳಿ, ಬಲಕ್ಕಿರುವವರು ನನ್ನ ಜ್ಯೇಷ್ಠ ಪುತ್ರ.
ಆಯಿತು, ನನ್ನಿಂದ ಏನಾಗಬೇಕು ನಿಮಗೆ? ನಿಮ್ಮಿಂದ ನನಗೇನು ಬೇಡ, ಆದರೆ ನಿಮಗೆ ಒಂದಿಷ್ಟು ವಿಷಯ ಹೇಳಿ ಹೋಗ್ತೀವಿ, ಒಂದೆರಡು ನಿಮಿಷ ಅಷ್ಟೇ. ಆದರೆ ಮೇಡಮ್, ಈ ವಿಷಯ ತೀರಾ ಅಂದರೆ ತೀರಾ ಸೆನ್ಸಿಟಿವ್, ಬೇರೆ ಯಾರೂ ತಿಳಿಬಾರ್ದು. ಸೊ ಸ್ವಲ್ಪ ಗಾರ್ಡನ್ನು ಆ ಕಡೆ ಕಳಿಸ್ತೀರಾ? ಅಪರಿಚಿತನ ಬೇಡಿಕೆಯಿಂದ ವಸುಂಧರಳಿಗೆ ಪ್ರಬಲವಾದ ಕುತೂಹಲ ಉಂಟಾಯಿತು. ಗಾರ್ಡ್ಗೆ ನೀನು ಸ್ವಲ್ಪ ಹೊತ್ತು ಗೇಟ್ ಹತ್ರ ಹೋಗಿರು ಅಂತ ಆಜ್ಞೆ ಮಾಡಿ ಅನಂತರ, ಈಗ ಹೇಳಿ ಏನು ವಿಷಯ ಅಂತ ಅಪರಿಚಿತನನ್ನು ಪ್ರಶ್ನಿಸಿದಳು. ಮೇಡಮ್, ನಾನು ಬ್ಯಾಂಗ್ಳೂರಿನಲ್ಲಿ ಹುಟ್ಟಿ ಬೆಳೆದದ್ದು. ಬಸವನಗುಡಿಯಲ್ಲಿತ್ತು ನಮ್ಮನೆ. ದೇವರು ಬಂಗಾರದಂಥ ಹೆಂಡತಿ, ಕೈತುಂಬ ಸಂಬಳ, ಮನೆ ಮಠ, ಕಾರು, ಆಳು ಕಾಳು, ದೇವರಂಥ ಅಪ್ಪ ಅಮ್ಮ ಎಲ್ಲ ದಯಪಾಲಿಸಿದ್ದ. ಆದರೂ ಹುಟ್ಟೂರು ಬಿಟ್ಟು ಪರದೇಶಕ್ಕೆ ಹೋಗಿ ಅಲ್ಲಿ ಅವಳನ್ನು ಕಟ್ಟಿಕೊಂಡು ಅದೇ ದೇಶದವನಾಗಿ ಬಿಟ್ಟಿದ್ದೀನಿ. ತಿಂಗಳ ಹಿಂದೆ ನನ್ನ ಮಿಸ್ಸೆಸ್ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡ್ಲು. ನನ್ನ ಈ ಮಕ್ಕಳಿಗೆ ಕನ್ನಡ ಬರೋಲ್ಲ. ತಾಯಿನ ಕಳ್ಕೊಂಡ ಈ ತಬ್ಲಿ ಮಕ್ಕಳಿಗೆ ನನ್ನ ಹಿಂದಿನ ದೇಶ ತೋರಿಸೋಣ ಅಂತ ಇಂಡಿಯಾಕ್ಕೆ ಬಂದೆ. ಬ್ಯಾಂಗ್ಳೂರಿನಲ್ಲಿ ಕೊನೆ. ಇಲ್ಲಿಗೆ ಬಂದ ಮೇಲೆ ನಿಮ್ಮ ನೆನಪು ಬಂತು, ಅದಕ್ಕೆ ಬಂದೆ. ಹೇಗಿದ್ದೀರಿ ಮೇಡಮ್? ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ? ನಮ್ಮ ಅಪ್ಪ ಅಮ್ಮ ಎಂದೋ ತೀರೋದ್ರು. ಆಯಿತು, ನೀವೇಕೆ ದೇಶ ಬಿಟ್ರಿ? ತಟ್ಟನೆ ಪ್ರಶ್ನಿಸಿದಳು ವಸುಂಧರ. ವಿಚಾರದಲ್ಲಿ ನಾನೊಬ್ಬ ಬಿಗ್ ಫೂಲ್, ಇಡಿಯಟ್. ದೇವರು ಕ್ಷಮಿಸಲಾರದಷ್ಟು ಘೋರ ತಪ್ಪು ಮಾಡಿದೆ. ಆಯಿತು, ಈಗ ನನ್ನಿಂದೇನಾದರೂ ಬೇಕಾ? ಖಂಡಿತ ಬೇಡ. ಆದರೆ ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳ್ತೀನಿ ಮೇಡಮ್. ಸರಿ ಹೇಳಿ. ಮೇಡಮ್, ಮುಂಚೆ ನಿಮ್ಮ ಮನೆ ಮುಂದೆ ನಾನೇ ಅನ್ನೋನು ಇದ್ನಲ್ವಾ? ತುಂಬ ಸೋಷಿಯಲ್ ಮನುಷ್ಯ ಅವನು. ಗುರುತು ಪರಿಚಯ ಇರಲಿ ಬಿಡಲಿ, ಯಾರಂದರೆ ಅವರ ಮನೆ ನುಗ್ಗಿ ಮಾತನಾಡಿ ಸ್ನೇಹ ಮಾಡಿಕೊಂಡು ಇದ್ದು ಬಿಡ್ತಾನೆ. ದೊಡ್ಡವರಾದರೆ ಆಂಟಿ ಇಲ್ಲ ಅಂಕಲ್, ಚಿಕ್ಕವರಾದರೆ ಸಿಸ್ಟರ್ ಇಲ್ಲ ಬ್ರದರ್ ಅಂತ ಕರೆಯೋನು. ಎಲ್ಲರಿಗೂ ಬೇಕಾದವನಾಗಿದ್ದ ಅಲ್ವಾ ಮೇಡಮ್? ಹೌದು ಇದ್ದ. ಆ ನಾನಿ ನಿಮ್ಮ ಮನೇಲಿ ಯಾವ ಸಂಕೋಚವೂ ಇಲ್ಲದೆ ಫ್ರೀಯಾಗಿ ಓಡ್ಕೊಂಡು ಇರುತ್ತಿದ್ದ ಅಲ್ವಾ ಮೇಡಮ್? ವಸುಂಧರಳ ಸಹನೆ ಕುಸಿಯಿತು. ಮಿಸ್ಟರ್, ಡೈರೆಕ್ಟಾಗಿ ನಿಮಗೆ ನನ್ನಿಂದ ಏನು ಬೇಕು ಅಷ್ಟು ಮಾತ್ರ ಹೇಳಿ ಮುಗಿಸಿ ನಿಮ್ಮ ಹರಿಕತೆ ಅಂತ ಕೋಪದಿಂದ ಆಜ್ಞೆ ಮಾಡಿದಳು. ಆಗೋಯ್ತು, ಒಂದೇ ಒಂದು ಮಿನಿಟ್. ನಾನಿ ಎಡಕೆನ್ನೆ ಕಿವಿ ಹತ್ರ ಕಪ್ಪು ಮಚ್ಚೆ ಇತ್ತಲ್ವಾ ಮೇಡಮ್? ಕೇಳಿದ ಅಪರಿಚಿತ.
ಹಿತ್ತೋ ಏನೋ ಏನೀಗ? ಜಗನ್ನಾಥ್ ನಿಮ್ಮ ಹಸ್ಬೆಂಡ್. ನಿಮಗೆ ಗಂಡು ಮಗು ಆದಾಗ ಅದರ ಕೆನ್ನೆ ಮೇಲೂ ಕಪ್ಪು ಮಚ್ಚೆ ಇರುವುದನ್ನು ಗಮನಿಸಿ ನಿಮಗೂ ನಾನಿಗೂ ಸಂಬಂಧ ಕಲ್ಪಿಸಿಕೊಂಡು ಕೋಪದಲ್ಲಿ ದೇಶ ಬಿಟ್ಟೋದ ಅವನು. ಗೊತ್ತಾ ಮೇಡಮ್? ಇಷ್ಟೆಲ್ಲ ನಿಮಗೆ ಹೇಗೆ ಗೊತ್ತಾಯಿತು? ನೀವ್ಯಾರು ಫಸ್ಟ್ ಪ್ಲೀಸ್ ಹೇಳಿ. ಗಾರ್ಡ್ಗೆ ಹೇಳಿ ನಿಮ್ಮನ್ನು ಆಚೆ ಹೋಗದೆ ಇರುವ ಹಾಗೆ ಮಾಡ್ತೀನಿ. ಟ್ರೆಸ್ಪಾಸ್ ಮಾಡ್ತಿದ್ಯಾ ಅಂತ ಪೊಲೀಸ್ಗೆ ದೂರು ಕೊಡ್ತೀನಿ. You scoundrel. Cool down Vasu my dear. ನಾನೇ ಕಣೆ ಜಗನ್ನಾಥ್. ಒಂದೇ ಒಂದು ಮಚ್ಚೆ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಆಯಿತು. ಇನ್ನು ಒಂದು ವಿಷಯ, ನಾನು ಬೇರೆ ಮದುವೆ ಆದರೂ ಮೂರು ಮಕ್ಕಳಿಗೂ ಮೊದಲ ಮಗುನ ಥರನೇ ಮಚ್ಚೆ ಇದೆ. ಮಚ್ಚೆ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಆಯಿತು. ಇನ್ನು ಒಂದು ವಿಷಯ, ನಾನು ಬೇರೆ ಮದುವೆ ಆದರೂ ಮೂರು ಮಕ್ಕಳಿಗೂ ಮೊದಲ ಮಗುವಿನ ಥರನೇ ಮಚ್ಚೆ ಇದೆ. ಸೊ ತಪ್ಪು ನನ್ನದೇ, ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿದೆ ವಸು. ವಸುಂಧರಳ ನೆತ್ತಿಗೆ ಸುತ್ತಿಗೆ ಏಟು ಬಿದ್ದಂತಾಯಿತು. ಕೈಗಳಿಂದ ಮುಖ ಮರೆ ಮಾಡಿಕೊಂಡು ಅಳುತ್ತಾ ಪಕ್ಕದಲ್ಲಿದ್ದ ಕಲ್ಲು ಬೆಂಚಿನ ಮೇಲೆ ಕುಸಿದು ಬಿದ್ದಳು. ಅಳುತ್ತಲೇ ಇದ್ದಳು. ಸರ್ವನಾಶವಾಯಿತು ಎನ್ನುವಂತೆ ಕಣ್ಣು ತೆರೆದಾಗ ಜಗನ್ನಾಥ್ ಮತ್ತು ಅವನ ಮಕ್ಕಳು ವಸುಂಧರಳ ದೃಷ್ಟಿಗೆ ಕಾಣದಂತೆ ದೂರ ನಡೆದಿದ್ದರು. ಧನ್ಯವಾದಗಳು ಸ್ನೇಹಿತರೇ, ನನ್ನ ಕತೆ ಕೇಳಿದ್ದಕ್ಕಾಗಿ.